ಯಾದಗಿರಿಯ ವಡಗೇರಿ ತಾಲೂಕಿನ ಗೊಂದೇನೂರು ಗ್ರಾಮದ ಕೃಷ್ಣಾ ನದಿಯಲ್ಲಿ ನಿರಂತರ ಹಗಲು ರಾತ್ರಿ ಅಕ್ರಮ ಮರಳು ಸಾಗಣೆ, ನೈಸರ್ಗಿಕ ಸಂಪತ್ತು ಲೂಟಿ ಮಾಡುತ್ತಿರುವವರ ಬಗ್ಗೆ ದೂರು ಸಲ್ಲಿಸಿದರೂ ಕೂಡ ಸಂಬಂಧಪಟ್ಟವರು ಯಾವುದೇ ಕ್ರಮವನ್ನು ಕೈಗೊಳ್ಳದೆ ಅಧಿಕಾರಿಗಳು ಗ್ರಾಮಸ್ಥರಿಗೆ ಅನ್ಯಾಯವನ್ನ ಮಾಡುತ್ತಿದ್ದಾರೆ ಎಂದು ಸಾಮಾಜಿಕ ಹೋರಾಟಗಾರ ಉಮೇಶ ಕೆ. ಮುದ್ನಾಳ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ಗ್ರಾಮಸ್ಥರು ಸೇರಿ ತಮ್ಮ ಹೋರಾಟದಲ್ಲಿ ಭಾಗವಹಿಸುವಂತೆ ಅವರ ಕಚೇರಿಗೆ ಭೇಟಿ ನೀಡಿ ಮನವಿ ಮಾಡಿಕೊಂಡ ಹಿನ್ನೆಲೆಯಲ್ಲಿ ಹೇಳಿಕೆ ನೀಡಿರುವ ಅವರು, ಈಗಾಗಲೇ ಹಲವು ಬಾರಿ ಅಕ್ರಮ ಮರಳು ಸಾಗಾಣಿಕೆಯಿಂದ ಆಗುತ್ತಿರುವ ತೊಂದರೆಯನ್ನ ಅಧಿಕಾರಿಗಳಿಗೆ ದೂರು ನೀಡಿದ್ರೂ ಕೂಡ ಯಾವುದೇ ಕವಡೆ ಕಿಮ್ಮತ್ತು ನೀಡದೆ ನಿರ್ಲಕ್ಷ್ಯವನ್ನ ಮಾಡಿದ್ದಾರೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇದಲ್ಲದೆ ಈ ಬಾರಿ ಮುಂಗಾರು ಅವಧಿಗೂ ಮುನ್ನವೇ ಬಂದಿದ್ದು ಮಳೆಯಾಗ್ತಾ ಇದೆ. ಈ ವೇಳೆ ರೈತರು ಹೊಲದಲ್ಲಿ ಬೆಳಿಗ್ಗೆಯಿಂದ ಸಂಜೆಯವರೆಗೆ ಹೊಲವನ್ನ ಸ್ವಚ್ಛಗೊಳಿಸುವುದು, ಹದಗೊಳಿಸುವಲ್ಲಿ ತೊಡಗಿರುತ್ತಾರೆ. ಗ್ರಾಮದಲ್ಲಿ ಹಗಲು ರಾತ್ರಿ ಲಾರಿಗಳು ಸಂಚರಿಸುತ್ತಿರುವುದರಿಂದ ಧೂಳು, ಸಂಚಾರ ದಟ್ಟಣೆ ಸೇರಿದಂತೆ ರಸ್ತೆ ಇಕ್ಕೆಲಗಳಲ್ಲಿರುವ ಹೊಲದಲ್ಲಿನ ಬೆಳೆಗಳು ಕೂಡ ಧೂಳಿಗೆ ನಾಶವಾಗುತ್ತಿವೆ ಎಂದು ಅಳಲನ್ನ ತೋಡಿಕೊಂಡಿದ್ದಾರೆ. ಮಕ್ಕಳು, ವೃದ್ಧರೆನ್ನದೆ ಎಲ್ಲರಿಗೂ ಕೂಡ ತೊಂದರೆ ಆಗ್ತಾ ಇದೆ. ಇದಲ್ಲದೆ ರಾತ್ರಿ ಪೂರ್ತಿ ವಾಹನಗಳ ಶಬ್ದ ಮಾಲಿನ್ಯದಿಂದಾಗಿ ಮಲಗಲು ಸಹ ಆಗುತ್ತಿಲ್ಲ ಎಂದು ರೈತರು ತಮ್ಮ ಸಮಸ್ಯೆಯನ್ನ ಹೇಳಿಕೊಂಡಿದ್ದಾರೆ ಎಂದು ಅವರು ತಿಳಿಸಿದರು.
ಗ್ರಾಮದಲ್ಲಿ ಕೃಷ್ಣ ನದಿ ಒಳದಂಡಿದೆ. ಅದರಲ್ಲಿ ಅಕ್ರಮ ಗಣಿಗಾರಿಕೆ ಸತತವಾಗಿ ರಾತ್ರಿ ಕಳ್ಳ ಸಾಗಾಣಿಕೆ ಮಾಡುತ್ತಿದ್ದಾರೆ. ಅವರಿಗೆ ಎಲ್ಲ ಸರ್ಕಾರಗಳಿಗೆ ಮನವಿ ಪತ್ರ ಕೊಟ್ಟರೆ ಯಾರು ಕೇರ್ ಮಾಡಲಾಗ್ಯಾರ. ಸುಮ್ಮನೆ ನಮ್ಮ ಎದುರಿಗೆ ಆಯ್ತು ತಗೋಪ್ಪ, ಬರ್ತೀವಿ, ನೋಡ್ತೀವಿ, ಬಂದ್ ಮಾಡ್ತೀವಿ ಅಂತ ಹೇಳ್ತಾರೆ. ಆದ್ರೆ ಯಾರು ಬರಕ್ಕೆ ತಯಾರಿಲ್ಲ, ನೋಡಕ್ಕೆ ತಯಾರಿಲ್ಲ. ರೋಡ್ಗಳೆಲ್ಲ ಒಡೆದು ಲಾಸ್ ಆಗಿಬಿಟ್ಟವೆ. ನಾವು ಹೊಲ ಮನೆಗೆ ಓಡಾಡ್ಬೇಕಾದ್ರೆ ಸೈಕಲ್ ಮೋಟ್ರ್ ಒಯ್ಬ ಹೋಗಿ ಬರ್ಬೇಕಾದ್ರೆ ಗಾಡಿಗಳು ಬಿಡಲ್ಲ. ಅಷ್ಟು ಜನ ಗಾಡಿ ತಗೊಂಡು ಬಂದು ಬರ್ತಾರೆ.
ತಮ್ಮ ಹೆಸ್ರು?
ನಮ್ಮ ಹೆಸರು ತಿಪ್ಪಣ್ಣ ಗೊಂದೇನೂರು.
ಎಲ್ಲ ಅಧಿಕಾರಿಗಳಿಗೆ ಅಂತ ಅರ್ಜಿ ಕೊಟ್ಟು ಹೋಗ್ರಿ.
ಹಾಂ.
ಯಾರೇನು ನಮ್ಮನ್ನು ಕಿವಾಗ ಹಾಕ್ಯಂದಿಲ್ಲ.
ಹ್ಞೂ.
ಹಗಲು ರಾತ್ರಿ ನೀವು ಹೋಗಿ ಬಿಡ್ತಾರೆ.
ಯಾವ ಏನಾಗಿದೆ, ಯಾವ ಊರಾಗ?
ಬಂದೇ ನೋಡ್ರಿ ನಾನು ಬಂದು ನೋಡ್ರಿ.
ಹ್ಞೂ.
ಮತ್ತು ಮುಸುಗಂತ್ರ ನನ್ನ ಮನೆ ಮುಂದೆ ಹೋಗ್ತದ.
ಹ್ಞೂ.
ನಾನು ಪಾರಿಸಿ ಬಂದ ಮನುಷ್ಯ, ರಾತ್ರಿ ನಿಂತ್ಕೊಂಡ್ರೆ ನಡೆಯಂಗಿಲ್ಲ.
ಹ್ಞೂ. ಹ್ಞೂ.
ಸಾಯಿ ಅಂದ್ರೆ ಅಂತ ಕೇಳಿದ್ರೆ ಸಾಯಿ ಅಂತಾರೆ ಅವ್ರು.
ಹ್ಞೂ.
ಹಗಲು ರಾತ್ರಿ ಕೂಡಿ ಬಿಡ್ತಾರೆ ಅವರು.
ಹ್ಞೂ.
ದಡಲ್ ದಡಲ್ ಅಂತ ಅಂದ್ಗೇಸಿ ಸಂಪರ್ಕ ನಿದ್ದೆನೇ ಬರಂಗಿಲ್ಲ ನಮ್ಗೆ.
ಹ್ಞೂ.
ಏನು ಮಾಡ್ಬೇಕು ನಾವು? ಎಲ್ಲರಿಗೆ ಅರ್ಜಿ ಅಂತ ಕೊಟ್ಟಿವಿ.
ಹ್ಞೂ.
ಡಿ ಸಿ ಮೇಡಮ್ ತನಕ ಅರ್ಜಿ ಕೊಟ್ಟಿವ್ರಿ ನಾವು. ಬಂದು ನೋಡ್ಕೊಂಡು ಹೋಗ್ಯಾಳ. ಅದಕ್ಕಾಗಿ ನಿಮ್ಮಲ್ಲಿಗೆ ಬಂದೀವಿ ರೀ. ನೀವೇ ಏನೋ ಕ್ಷಮೆ ಮಾಡ್ಬೇಕ್ರಿ.
ತಮ್ಮ ಹೆಸ್ರು?
ಉಮೇಶ್ ಮುದ್ನಾಳ.
ತಮ್ಮ ಹೆಸ್ರು? ತಮ್ಮ ಹೆಸ್ರು?
ನಮ್ಮ ಹೆಸರು ರಂಗಪ್ಪ ಅಂತ.